ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಗರ್ಭಾವಸ್ಥೆಯಲ್ಲಿನ ಮಧುಮೇಹ ಈ ಸಮಸ್ಯೆಯ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾದ ಡಾ ಭವ್ಯ HU ಅವರೊಂದಿಗಿನ ಸಂದರ್ಶನ ಕೇಳಲಿದ್ದೀರಿ.
ಕೇಳುಗರೆ, ಮಹಿಳೆಯರು ತಮ್ಮ ಗರ್ಭಾವಸ್ಥೆಯ ಸಮಯದಲ್ಲಿ ಹಲವಾರು ಮಾನಸಿಕ ಹಾಗೂ ದೈಹಿಕ ಏರುಪೇರುಗಳನ್ನು ಎದುರಿಸ್ತಾರೆ. ಈ ಸಮಸ್ಯೆಗಳಲ್ಲಿ ಒಂದಾದ ಗರ್ಭಾವಸ್ಥೆಯಲ್ಲಿನ ಮಧುಮೇಹ ಯಾಕೆ ಉಂಟಾಗುತ್ತೆ, ಇದಕ್ಕೆ ಪರಿಹಾರವೇನು, ಇದರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಭವ್ಯ HU ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಹಾಗೂ ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘ ಮತ್ತು ಫಾಕ್ಸಿಯ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಭವ್ಯ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಗರ್ಭಧಾರಣೆಯ ಮಧುಮೇಹ ಅಂದ್ರೇನು? ಇದು ಯಾಕೆ ಗರ್ಭಾವಸ್ಥೆಯಲ್ಲಿ ಉಂಟಾಗುತ್ತೆ?
ಈ ಮಧುಮೇಹ ಅಂತ ಎಲ್ಲ ಕೇಳಿರ್ತೀರ. ಸೊ ನಮ್ಮ ದೇಹದಲ್ಲಿ ಉಂಟಾಗುವಂಥ ಸಕ್ಕರೆ ಅಂಶ ಏನಿದೆ ಅದು ಹೆಚ್ಚಾಗಿರುತ್ತೆ. ಸೊ ಗರ್ಭಾವಸ್ಥೆಯ ಸಮಯದಲ್ಲಿ ಮೊದಲ ಬಾರಿಗೆ ಈ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿದ್ರೆ ಅದನ್ನು ನಾವು ಗರ್ಭಾವಸ್ಥೆಯ ಮಧುಮೇಹ ಅಥವಾ ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲೈಟಸ್ ಅಂತ ಹೇಳಿ ಕರಿತೇವೆ. ಸಾಮಾನ್ಯವಾಗಿ ನಾವು ಆಹಾರ ತಗೊಂಡಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಏನಿದೆ ಹೆಚ್ಚಾಗುತ್ತೆ. ಸೊ ಅದನ್ನ ನಿಯಂತ್ರಿಸಕ್ಕೆ ಅಂತ ಹೇಳಿ ಇನ್ಸುಲಿನ್ ಅಂತ ಒಂದು ಹಾರ್ಮೋನು ಉತ್ಪತ್ತಿ ಆಗತ್ತೆ ನಮ್ಮ ದೇಹದಲ್ಲಿ. ಸೊ ಅದು ಈ ಶುಗರ್ ಲೆವೆಲ್ಸ್ನ ಮೆಟಬಲೈಸ್ ಮಾಡಿ ಆ ಸಕ್ಕರೆ ಅಂಶ ಏನಿದೆ ಅದನ್ನ ದೇಹದಲ್ಲಿ ಕಡಿಮೆ ಮಾಡುತ್ತೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಕೆಲವು ಪ್ಲಾಸೆಂಟಲ್ ಹಾರ್ಮೋನ್ಸ್ ಏನಿದೆ ಅದು ಈ ಇನ್ಸುಲಿನ್ನ ಎಫೆಕ್ಟ್ ಏನಿದೆ ಅದನ್ನ ಕಡಿಮೆ ಮಾಡುತ್ತೆ. ಅದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೇವೆ. ಸೊ ಹಾಗಾಗಿ ಈ ಪ್ರೆಗ್ನೆಂಟ್ ವುಮೆನ್ ಅಲ್ಲಿ ಸಾಮಾನ್ಯವಾಗಿ ಕೂಡ ಈ ಶುಗರ್ ಲೆವೆಲ್ಸ್ ಏನಿದೆ ಹೆಚ್ಚಾಗತ್ತೆ. ಅದು ತಾಯಿಯ ರಕ್ತದಲ್ಲಿ ಹೆಚ್ಚಾಗಿದ್ದು ರಕ್ತ ಚಲನೆಯಲ್ಲಿ ಮಗುವಿಗೂ ಸೇರ್ಕೊಳ್ಳುತ್ತೆ. ಅದು ಮಗುವಿನ ಬೆಳವಣಿಗೆಗೂ ಬಹಳ ಮುಖ್ಯ. ಸೊ ಇದು ನಾರ್ಮಲ್ ಆಗಿ ಆಗುವಂತಹ ಒಂದು ಬದಲಾವಣೆ. ಆದ್ರೆ ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವರಿಗೆ ಈಗ ಡಯಾಬಿಟೀಸ್ ಬರುವಂತಹ ಚಾನ್ಸಸ್ ಇದ್ದವರಲ್ಲಿ, ಅಂದ್ರೆ ಫ್ಯಾಮಿಲಿಯಲ್ಲಿ ಡಯಾಬಿಟೀಸ್ ಇದ್ರೆ, ಅಂದ್ರೆ ಅವರ ತಂದೆ ತಾಯಿಗೆ ಡಯಾಬಿಟೀಸ್ ಇತ್ತು ಅಥವಾ ಅವರ ತಾಯಿ ಅವರ ಗರ್ಭಾವಸ್ಥೆಯ ಸಮಯದಲ್ಲಿ ಅವರಿಗೆ ಶುಗರ್ ಹೆಚ್ಚಾಗಿತ್ತು ಅಂತ ಅಂದ್ರೆ, ಅಥವಾ ಅವರ ತೂಕ ಹೆಚ್ಚಾಗಿತ್ತು ಅಂತ ಅಂದ್ರೆ, ಅಂದ್ರೆ ಒಬೆಸಿಟಿ ಇದ್ದವರಲ್ಲಿ, ಫ್ಯಾಮಿಲಿ ಹಿಸ್ಟ್ರಿ ಇದ್ದವರಲ್ಲಿ ನಾವು ಹೆಚ್ಚಾಗಿ ಈ ಜೆಸ್ಟೇಷನಲ್ ಡಯಾಬಿಟಿಸ್ನ ಕಂಡು ಬರುತ್ತೆ. ಅಂಥವರಲ್ಲಿ ಏನಾಗುತ್ತೆ ಅಂತ ಅಂದ್ರೆ ನಾರ್ಮಲ್ ಆಗಿನೇ ಅವರಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ, ಅಂದ್ರೆ ಅವರ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ. ಸೊ ಅಂಥವರಲ್ಲಿ ಪ್ರೆಗ್ನೆಂಟ್ ಆದಾಗ ಈ ಹಾರ್ಮೋನಿನ ಎಫೆಕ್ಟ್ ಇಂದ ಏನಾಗುತ್ತೆ ಅಂತ ಅಂದ್ರೆ ಆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇನ್ನೂ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಸಾಮಾನ್ಯ ಗರ್ಭಾವಸ್ಥೆ ಇದ್ದವರಲ್ಲಿ ಸಕ್ಕರೆ ಮಟ್ಟ ಎಷ್ಟು ಹೆಚ್ಚಾಗುತ್ತೋ ಅದಕ್ಕೂ ಅಧಿಕವಾಗಿ ಇವರಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ತುಂಬಾ ಹೆಚ್ಚಾಗಿ ಶುಗರ್ ಲೆವೆಲ್ಸ್ ಹೋದ್ರೆ ಅದರಿಂದ ಒಳ್ಳೇದಾಗೋದ್ಕಿಂತ ಅದರ ಕೆಟ್ಟ ಪರಿಣಾಮಗಳೇ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಡಯಾಬಿಟಿಸ್ ಇನ್ ಪ್ರೆಗ್ನೆನ್ಸಿ ಅಂತ ತಗೊಂಡ್ರೆ ಎರಡು ತರ ನಾವು ಹೇಳ್ಬೋದು.
ಒಂದು ಆಲ್ರೆಡಿ ಡಯಾಬಿಟಿಕ್ ಇದ್ದವರು ಪ್ರೆಗ್ನೆಂಟ್ ಆದಾಗ ಹೇಗಿರುತ್ತೆ ಅಂತ, ಸೊ ಅಥವಾ ಮೊದಲ ಬಾರಿಗೆ ಅವ್ರಿಗೆ ಗರ್ಭಾವಸ್ಥೆಯಲ್ಲಿ ಈ ಡಯಾಬಿಟಿಸ್ ಅನ್ನೋದು ಡಯಾಗ್ನೋಸ್ ಆಗೋದು. ಸೊ ನಾವು ಇದರಲ್ಲಿ ಜೆಸ್ಟೇಷನಲ್ ಡಯಾಬಿಟಿಸ್ ಅನ್ನೋದ್ರ ಬಗ್ಗೆನೇ ನಾವು ಡಿಸ್ಕಸ್ ಮಾಡೋಣ ಅಂದ್ರೆ, ಸೊ ಮೇನ್ ಆಗಿ ಈ ಹಾರ್ಮೋನ್ನ ವ್ಯತ್ಯಾಸದಿಂದ ಉಂಟಾಗುವಂತ ಬದಲಾವಣೆ ಇದು ಜೆಸ್ಟೇಷನಲ್ ಡಯಾಬಿಟಿಸ್. 5 ತಿಂಗಳಾದ ನಂತರ ಇದು ಕಂಡು ಬರುತ್ತೆ. ಯಾಕೆಂದ್ರೆ 5 ತಿಂಗಳ ಸಮಯದಲ್ಲೇ ಈ ಪ್ಲಾಸೆಂಟಲ್ ಹಾರ್ಮೋನ್ಸ್ ಹೆಚ್ಚಾಗಿರುತ್ತೆ. ಸೊ ಅದರ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಸೊ 5 ತಿಂಗಳು ಕಳೆದ ನಂತರ ಯೂಶಲಿ ನಮಗೆ ಈ ಜೆಸ್ಟೇಷನಲ್ ಡಯಾಬಿಟಿಸ್ ಕಂಡು ಬರೋದು.
ಡಾಕ್ಟರ್ ಭವ್ಯ, ಈಗ ತಾಯಿಗೆ ಗರ್ಭಾವಸ್ಥೆಯಲ್ಲಿ ಮಧುಮೇಹ ಇದೆ ಅಂತ ನೀವು ಹೇಗೆ ಪರೀಕ್ಷಿಸ್ತೀರಾ ಅಥವಾ ನಿರ್ಣಯಿಸ್ತೀರಾ?
ಗರ್ಭಾವಸ್ಥೆಯಲ್ಲಿ ಡಯಾಬಿಟಿಸ್ ಬಂದಾಗ ಯಾವುದೇ ರೀತಿಯಾದಂತಹ ಪ್ರತ್ಯೇಕ ರೋಗ ಲಕ್ಷಣಗಳೇನು ಕಂಡು ಬರೋದಿಲ್ಲ. ಕೆಲವರಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಬಾಯಾರಿಕೆ ಹೆಚ್ಚಾಗೋದು ಅಥವಾ ಮೂತ್ರ ಹೆಚ್ಚಾಗೋದು ಈ ರೀತಿ ಕಂಡು ಬರ್ಬೋದು, ಅಥವಾ ಪದೇ ಪದೇ ಮೂತ್ರ ಇನ್ಫೆಕ್ಷನ್ ಆಗ್ತಾ ಇರೋದು, ಅಥವಾ ಬಿಳಿ ಮುಟ್ಟು ಹೆಚ್ಚಾಗೋದು, ಅಂದ್ರೆ ಕ್ಯಾಂಡಿಡಿಯಲ್ ಇನ್ಫೆಕ್ಷನ್ ಅಲ್ಲಿ ಉರಿ ಊತ ಹೆಚ್ಚಾಗೋದು. ಸೊ ಈ ರೀತಿ ಲಕ್ಷಣಗಳು ಕಾಣ್ಬೋದು. ಸೊ ನಾವು ಎಲ್ಲಾ ಗರ್ಭ ಧರಿಸಿರುವಂತ ಮಹಿಳೆಯರಿಗೆ ಈ ಶುಗರ್ ಟೆಸ್ಟ್ ಅನ್ನ ನಾವು ಮಾಡಲೇಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ಭಾರತದವರು ಡಯಾಬಿಟಿಸ್ಗೆ ಹೆಚ್ಚು ಪ್ರೋನ್ ಇರೋರು. ಸೊ ಹಾಗಾಗಿ ಎಲ್ಲರಲ್ಲೂ ನಾವು ಪರೀಕ್ಷೆ ಮಾಡಲೇಬೇಕು. ಎರಡು ತರ ನಾವು ಪರೀಕ್ಷೆ ಮಾಡ್ಬೋದು. ಒಂದು ಓರಲ್ ಗ್ಲುಕೋಸ್ ಚಾಲೆಂಜ್ ಟೆಸ್ಟ್ ಅಂತ ಉಂಟು, ಇನ್ನೊಂದು ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ. ಅಂದ್ರೆ ನಮ್ಮ ದೇಹ ಈ ನಾವು ಕೊಡುವಂತಹ ಗ್ಲುಕೋಸ್ ಏನಿದೆ ಅದನ್ನ ಎಷ್ಟರ ಮಟ್ಟಿಗೆ ಮೆಟಬಲೈಸ್ ಮಾಡ್ಬೋದು ಅನ್ನೋದನ್ನ ನಾವು ಈ ಟೆಸ್ಟ್ ಇಂದ ಚೆಕ್ ಮಾಡ್ತೇವೆ. So oral glucose challenge test ಅಂದ್ರೆ ಈಗ ಪ್ರೆಗ್ನೆಂಟ್ ವುಮೆನ್ ಒಂದ್ಸಲ ಚೆಕಪ್ಗೆ ಬಂದಾಗ ಸೊ ನಾವೇನ್ ಮಾಡ್ತೇವೆ, ಅವ್ರಿಗೆ 75 ಗ್ರಾಮ್ ಗ್ಲುಕೋಸ್ ಅನ್ನ ಒಂದ್ ಗ್ಲಾಸ್ ನೀರಲ್ಲಿ ಕಲಸಿ ಕುಡಿಲಿಕ್ಕೆ ಹೇಳ್ತೇವೆ. ಅದು ಕುಡಿದು ಒಂದ್ 2 ಗಂಟೆಗಳ ಕಾಲ ಬಿಟ್ಟು ಅವರ ಬ್ಲಡ್ ಟೆಸ್ಟ್ ಅನ್ನ ಮಾಡಿ ಚೆಕ್ ಮಾಡಿ ನೋಡ್ತೇವೆ. ಅದರಲ್ಲಿ ಶುಗರ್ ಲೆವೆಲ್ಸ್ 140ಕ್ಕಿಂತ ಹೆಚ್ಚಿದ್ರೆ ಅವರಿಗೆ ಇದು ಜೆಸ್ಟೇಷನಲ್ ಡಯಾಬಿಟಿಸ್ ಇದೆ ಅಂತ ಹೇಳಿ ನಾವು ಆ ರೀತಿ ಡಯಾಗ್ನೋಸ್ ಮಾಡ್ತೇವೆ. ಸೊ ಇನ್ನೂ ಒಂದು ರೀತಿ ನಾನು ಹೇಳಿದಾಗ ಓರಲ್ ಗ್ಲುಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ. ಇದು ಹೇಗೆ ಚೆಕ್ ಮಾಡೋದು ಅಂತಂದ್ರೆ ಖಾಲಿ ಹೊಟ್ಟೆಯಲ್ಲಿ ಬರಬೇಕು. ಅಂದ್ರೆ ರಾತ್ರಿ ಒಂದು 8 ಗಂಟೆಗಳ ಕಾಲ ಅವರು ಏನು ತಿಂದಿರಬಾರ್ದು. ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಬಂದಾಗ ಒಂದು ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಚೆಕ್ ಮಾಡ್ತೇವೆ. ಅದಾದ್ಮೇಲೆ ಅವರಿಗೆ 75 ಗ್ರಾಮ್ ಗ್ಲುಕೋಸ್ ಅನ್ನ ಒಂದು ಗ್ಲಾಸ್ ನೀರಲ್ಲಿ ಕುಡಿಲಿಕ್ಕೆ ಹೇಳ್ತೇವೆ. ಅದು ಕುಡಿದ ಮೇಲೆ 2 ಗಂಟೆಗಳ ಕಾಲ ಬಿಟ್ಟು ಬ್ಲಡ್ ಶುಗರ್ಸ್ನ ಚೆಕ್ ಮಾಡಿ ನೋಡ್ತೇವೆ. ಸೊ ಫಾಸ್ಟಿಂಗ್ ಶುಗರ್ಸ್ ಮತ್ತೆ 1 ಅವರ್ ಮತ್ತೆ 2 ಅವರ್ ಗ್ಲುಕೋಸ್ ಕುಡಿದ ನಂತರ ಶುಗರ್ ಟೆಸ್ಟ್, ಈ ಮೂರರಲ್ಲಿ 2 ವ್ಯಾಲ್ಯೂ ಅಬ್ನಾರ್ಮಲ್ ಬಂದಿದ್ರೆ, ಅಂದ್ರೆ ನಾರ್ಮಲ್ಗಿಂತ ಹೆಚ್ಚಿದ್ರೆ, ಸೊ ಅವರಿಗೆ ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಇದೆ ಅಂತ ಹೇಳಿ ಅದನ್ನ ನಾವು ಕನ್ಫರ್ಮ್ ಮಾಡ್ಕೋಬಹುದು. ಸೊ ಈ ಟೆಸ್ಟ್ನ ಸಾಮಾನ್ಯವಾಗಿ ಯಾವ ಟೈಮಲ್ಲಿ ಮಾಡಬೇಕಪ್ಪ ಅಂತಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಯಾರಲ್ಲಿ ಡಯಾಬಿಟಿಸ್ ಆಗುವಂತ ರಿಸ್ಕ್ ಹೆಚ್ಚಿದೆ, ಅಂದ್ರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದವರಲ್ಲಿ, ಅಥವಾ ಈಗ ನಾವು ಆಗ್ಲೇ ಡಿಸ್ಕಸ್ ಮಾಡಿದಾಗೆ ಪಾಲಿಸಿಸ್ಟಿಕ್ ಓವರೀಸ್ ಇದ್ದವರಲ್ಲೂ ಕೂಡ ಡಯಾಬಿಟಿಸ್ ಇರುತ್ತೆ ಅಂತ ಇತ್ತು. ಸೊ PCOS ಇದ್ದವರಲ್ಲಿ ಮತ್ತೆ ಒಬೆಸಿಟಿ ಇದ್ದವರಲ್ಲಿ ಜೆಸ್ಟೇಷನಲ್ ಡಯಾಬಿಟಿಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಅವರಲ್ಲಿ ಅವರು ಮೊದಲ 3 ತಿಂಗಳಲ್ಲೇ ಕೂಡ ಈ OGTT, oral glucose tolerance test ಅಂತ ಏನು ಹೇಳ್ತೀವೋ ಅದನ್ನ ಟೆಸ್ಟ್ ಮಾಡಿಸ್ಕೋಬಹುದು. ಅದು ನಾರ್ಮಲ್ ಇತ್ತು ಅಂದ್ರೆ ಹಾಗೆ ಬಿಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಅವರಿಗೆ ಈ 24ರಿಂದ 28 ವಾರಗಳ ಮಧ್ಯ, ಅಂದ್ರೆ 6ರಿಂದ 7ನೇ ತಿಂಗಳಲ್ಲಿ ಮತ್ತೊಮ್ಮೆ ಚೆಕ್ ಮಾಡಲೇಬೇಕಾಗತ್ತೆ. ಯಾವುದೇ ರೀತಿಯಾದ ರಿಸ್ಕ್ ಇಲ್ಲದೆ ಇದ್ದವರಲ್ಲಿ ನಾವು ಡೈರೆಕ್ಟ್ ಆಗಿ 6ರಿಂದ 7ನೇ ತಿಂಗಳಲ್ಲಿ ಒಂದ್ಸಲ ಈ ಟೆಸ್ಟ್ ಮಾಡಿದ್ರು ಸಾಕಾಗತ್ತೆ. ಯಾರಲ್ಲಿ ಡಯಾಬಿಟೀಸ್ ಇರೋ ಚಾನ್ಸಸ್ ಇರ್ಬೋದು ಅನ್ಸತ್ತೋ ಅವರಿಗೆ ನಾವು ಫಸ್ಟ್ ಚೆಕಪ್ಗೆ ಯಾವಾಗ ಬರ್ತಾರೋ ಆಂಟಿನೇಟಲ್ ಚೆಕಪ್ಗೆ ಆಗ್ಲೇ ಇದನ್ನ ಟೆಸ್ಟ್ ಮಾಡಿದ್ರು ಒಳ್ಳೇದಿರುತ್ತೆ. ಯಾಕೆಂದ್ರೆ ನಾನು ಹೇಳ್ದಾಗೆ ಜೆಸ್ಟೇಷನಲ್ ಡಯಾಬಿಟಿಸ್ 5 ತಿಂಗಳಾದ್ಮೇಲೆ ಹೆಚ್ಚಾಗಿ ಕಂಡು ಬರೋದ್ರಿಂದ ಆ 6ರಿಂದ 7 ತಿಂಗಳಲ್ಲಿ ಮಾತ್ರ ಚೆಕ್ ಮಾಡೋದು ಬಹಳ ಮುಖ್ಯ.
ಸರಿ ಡಾಕ್ಟರ್ ಭವ್ಯ, ಈ ಗರ್ಭಾವಸ್ಥೆಯಲ್ಲಿ ಮಧುಮೇಹ ಉಂಟಾಗೋದ್ರಿಂದ ಅದು ಮಗುವಿನ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರೋಲ್ವಾ?
ಏನು ಪರಿಣಾಮ ಬೀರೋದಿಲ್ಲ ಅಂತ ಹೇಳಕ್ಕಾಗಲ್ಲ, ಖಂಡಿತ ಅದರ ಪರಿಣಾಮ ಇರುತ್ತೆ. ನಾನು ಹೇಳ್ದಾಗೆ ಶುಗರ್ ಲೆವೆಲ್ಸ್ ಹೆಚ್ಚಾದಾಗ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಉತ್ಪತ್ತಿ ಆಗುತ್ತಲ್ಲ, ಅದೇ ರೀತಿ ಈಗ ತಾಯಿಯ ರಕ್ತದಿಂದ ಶುಗರ್ ಲೆವೆಲ್ಸ್ ಮಗುವಿನಲ್ಲೂ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಮಗುವಿನಲ್ಲೂ ಇನ್ಸುಲಿನ್ ಹಾರ್ಮೋನು ಹೆಚ್ಚಾಗಿ ಉತ್ಪತ್ತಿ ಆಗಿರುತ್ತೆ. ಈ ಇನ್ಸುಲಿನ್ ಹಾರ್ಮೋನು ಮಗುವಿನಲ್ಲಿ ಗ್ರೋತ್ ಹಾರ್ಮೋನ್ ಅಂದರೆ ಅದು ಮಗುವಿನ ಬೆಳವಣಿಗೆ ಆಗಲು ಹೆಚ್ಚಾಗಿ ಇರುತ್ತೆ. ಸೊ ಈ ಗ್ರೋತ್ ಹಾರ್ಮೋನ್ ಲೆವೆಲ್ಸ್ ಹೆಚ್ಚಾದಾಗ ಮಗು ಏನಾಗುತ್ತೆ, ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಸೊ ಮಗುವಿನ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಇರೋರಲ್ಲಿ ನೋಡೋ ಹಾಗೆ ಮಗುವಿನ ತೂಕ 4 ಕೆಜಿಗಿಂತ ಹೆಚ್ಚಿರೋ ಸಾಧ್ಯತೆ ಇರುತ್ತೆ. ಸೊ ಮಗುವಿನ ತೂಕ ಹುಟ್ಟಿದಾಗ 4 ಕೆಜಿಗಿಂತ ಹೆಚ್ಚಿದ್ರೆ ಅದನ್ನ ನಾವು ಮ್ಯಾಕ್ರೋಸೋಮಿಯಾ ಅಂತ ಹೇಳಿ ಕರಿತೇವೆ. ಅದಲ್ಲದೆ ಬೇರೆ ಏನಾಗುತ್ತೆ ಅಂತ ಅಂದ್ರೆ ಮಗುವಲ್ಲೂ ಶುಗರ್ ಲೆವೆಲ್ಸ್ ಹೆಚ್ಚಾಗಿರೋದ್ರಿಂದ ಮಗುವಿನ ಮೂತ್ರ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಮಗುವಿನ ಸುತ್ತ ಇರುವ ನೀರು ಅಂದ್ರೆ ಆಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಏನು ಹೇಳ್ತೇವೋ ಅದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದು ನಾರ್ಮಲ್ ಲೆವೆಲ್ಗಿಂತ ಹೆಚ್ಚಾದಾಗ ಅದನ್ನು ನಾವು ಪಾಲಿಹೈಡ್ರಾಮ್ನಿಯಾಸ್ ಅಂತ ಕರಿತೇವೆ. ಸೊ ಇದರಿಂದನೂ ಹಲವಾರು ತೊಂದರೆಗಳು ಉಂಟಾಗತ್ತೆ. ಸೊ ಶುಗರ್ ಲೆವೆಲ್ಸ್ ತುಂಬ ಕಂಟ್ರೋಲಲ್ಲೇ ಇಲ್ಲ ಅಂತ ಅಂದಾಗ ಏನಾಗುತ್ತೆ ಅಂದರೆ ಅದು ಪ್ಲಾಸೆಂಟ ಅಂತ ಏನು ಹೇಳ್ತೇವೆ, ಈ ಪ್ಲಾಸೆಂಟ ಮೂಲಕನೇ ಮಗುವಿಗೆ ಯಾವುದೇ ರೀತಿಯಾದ ಪೌಷ್ಟಿಕಾಂಶ ಹೋಗೋದು, ಆಕ್ಸಿಜನ್ ಸಪ್ಲೈ ಆಗೋದು. ಈ ಶುಗರ್ ಲೆವೆಲ್ಸ್ ಹೆಚ್ಚಾದಾಗ ಅದು ಪ್ಲಾಸೆಂಟದಿಂದ ಆಕ್ಸಿಜನ್ ಏನು ಮಗುವಿಗೆ ಹೋಗಬೇಕಾಗಿರುತ್ತೋ ಅದನ್ನ ತಡೆಯುತ್ತೆ. ಆ ಥರ ಏನಾದರೂ ಆದರೆ ಸಡನ್ ಆಗಿ ತಾಯಿ ಹೊಟ್ಟೆಯಲ್ಲೇ ಮಗು ತೀರ್ಕೊಳ್ಳೋ ಅಂಥ ಸಾಧ್ಯತೆನೂ ಇರುತ್ತೆ. ಅದು ಒಂದು ಬಹಳ ನೋಡಲೇಬೇಕಾದಂಥ ಒಂದು ಜೆಸ್ಟೇಷನಲ್ ಡಯಾಬಿಟಿಸ್ ಆಗುವಂಥ ಒಂದು ತೀರಾ ಸೈಡ್ ಎಫೆಕ್ಟ್ ಅಂತ ಏನು ಹೇಳ್ತೀವೋ ಅದ್ರದ್ದು. ಸೊ ಹಾಗಾಗಿ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಲೆವೆಲ್ಸ್ನ ತುಂಬ ಕಂಟ್ರೋಲ್ ಇಡೋದು ಬಹಳ ಮುಖ್ಯ. IUD ಅಲ್ಲದೆ ಬೇರೆ ಇನ್ನೇನಾಗುತ್ತೆ ಅಂತಂದ್ರೆ ಮಗು ಜನಿಸಿದ ಮೇಲೂ ಕೂಡ ಮಗುವಿಗೆ ಉಸಿರಾಡೋ ತೊಂದರೆ ಆಗ್ಬೋದು. ಮತ್ತೆ ಮಗು ಹುಟ್ಟಿದ ಮೇಲೆ ಏನಾಗುತ್ತೆ ಅಂತ ಅಂದ್ರೆ ತಾಯಿಯಿಂದ ಬರ್ತಿದ್ದಂಥ ಶುಗರ್ ಲೆವೆಲ್ ಸಡನ್ ಆಗಿ ಕಡಿಮೆ ಆಗೋಗುತ್ತೆ, ಸ್ಟಾಪ್ ಆಗುತ್ತೆ. ಆದರೆ ಇನ್ಸುಲಿನ್ ಏನು ಮಗುವಿನಲ್ಲಿ ಉತ್ಪತ್ತಿ ಆಗುತ್ತಿರುತ್ತೋ ಅದು ಹೆಚ್ಚಾಗೇ ಇರುತ್ತೆ. ಹಾಗಾಗಿ ಮಗುವಿನಲ್ಲಿ ಸಡನ್ ಆಗಿ ಶುಗರ್ ಲೆವೆಲ್ಸ್ ಕಡಿಮೆ ಆಗಿ ಹೋಗುತ್ತೆ.
ಸೊ ಅದನ್ನು ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೇವೆ. ಅಲ್ಲದೆ ಮಗುವಿನಲ್ಲಿ ಜಾಂಡೀಸ್ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಮತ್ತೆ ಮಗು ಇನ್ನ ಬೆಳೀತಾ ಹೋಗುವ ಹಾಗೆ ಆ ಮಗುವಿಗೂ ಕೂಡ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತೆ, ಮತ್ತೆ ಒಬಿಸಿಟಿ. ಸೊ ಈ ಎರಡು ಪ್ರಾಬ್ಲಮ್ಸ್ ಕೂಡ ಬರೋ ಸಾಧ್ಯತೆಗಳಿರುತ್ತೆ.
ಸರಿ, ಇನ್ನು ಡಾಕ್ಟರ್, ಈ ಗರ್ಭಾವಸ್ಥೆಯ ಮಧುಮೇಹದಿಂದ ತಾಯಿಗೆ ಯಾವೆಲ್ಲ ಸಮಸ್ಯೆಗಳು ಬರ್ಬೋದು?
ತಾಯಿಗೆ ಅಂತಂದರೆ ಈಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಿರೋದ್ರಿಂದ ಇನ್ಫೆಕ್ಷನ್ಗಳು ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಮೂತ್ರದ ಇನ್ಫೆಕ್ಷನ್, ಪದೇ ಪದೇ ಮೂತ್ರ ಹೋಗೋದು, ಉರಿ ಮೂತ್ರ, ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಮತ್ತು ಮಗು ಸುತ್ತ ನೀರು ಹೆಚ್ಚಾಗಿರೋದ್ರಿಂದ ಏನಾಗುತ್ತೆ, ಮತ್ತು ಮಗುನೂ ದೊಡ್ಡದಾಗಿರೋದ್ರಿಂದ ಹೊಟ್ಟೆ ತುಂಬ ದೊಡ್ಡದಾಗಿ ತುಂಬ ಜಾಸ್ತಿ ಅದು ಓವರ್ ಡಿಸ್ಟೆನ್ಷನ್ ಆಗೋದ್ರಿಂದ ತಾಯಿಗೆ ಉಸಿರಾಡೋ ತೊಂದರೆ, ಓಡಾಡಲಿಕ್ಕೆ ತೊಂದರೆ ಆಗೋದು ಕಷ್ಟ ಆಗುತ್ತೆ. ಮತ್ತು ಮಗು ತೂಕ ತುಂಬ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಾರ್ಮಲ್ ಡೆಲಿವರಿ ಸಾಧ್ಯತೆ ಕಡಿಮೆ ಆಗುತ್ತೆ. ಸೊ ಸಿಸೇರಿಯನ್ ಸೆಕ್ಷನ್ ರೇಟ್ ಕೂಡ ಈ ಡಯಾಬಿಟಿಸ್ ಇದ್ದವರಲ್ಲಿ ತುಂಬ ಹೆಚ್ಚಾಗಿ ನಾವು ಕಂಡು ಬರ್ತೇವೆ. ಸೊ ಮತ್ತು ಗರ್ಭಕೋಶ ತುಂಬ ಸ್ಟ್ರೆಚ್ ಆಗಿರುತ್ತಲ್ಲ, ಸೊ ಅದರಿಂದಾಗಿ ಏನಾಗುತ್ತೆ ಅಂದರೆ ಡೆಲಿವರಿ ಆದಮೇಲೆ ರಕ್ತಸ್ರಾವ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ತಾಯಿಯಲ್ಲಿ ಇರುತ್ತೆ. So PPH, postpartum haemorrhage ಅಂತ ಹೇಳ್ತೇವೆ.
ಆಯಿತು ಡಾಕ್ಟರ್, ಹಾಗಿದ್ರೆ ಈ ಗರ್ಭಾವಸ್ಥೆಯಲ್ಲಿನ ಮಧುಮೇಹಕ್ಕೆ ಚಿಕಿತ್ಸೆ ಇದೆಯಾ?
ಹಾಂ, ಖಂಡಿತ ಇದೆ. ಎರಡು ರೀತಿ ಇರುತ್ತೆ ಟ್ರೀಟ್ಮೆಂಟು. ಮೊದಲನೇದಾಗಿ ಅವರಿಗೆ ಜೀವನ ಶೈಲಿ ಬದಲಾವಣೆ, ಅಂದರೆ ಆಹಾರ ಪದ್ಧತಿ ಮತ್ತು ವ್ಯಾಯಾಮ. ಸೊ ಈ ಎರಡರಿಂದನೇ ನಾವು ಆಲ್ಮೋಸ್ಟ್ ಒಂದು 90% ಮಹಿಳೆಯರಲ್ಲಿ ನಾವು ಇದನ್ನು ನಿಯಂತ್ರಣಗೊಳಿಸ್ಬೋದು. ಆಹಾರ ಪದ್ಧತಿ ಅಂತ ಬಂದರೆ ಈಗ ಪ್ರೆಗ್ನೆಂಟ್ ವುಮೆನಲ್ಲಿ ಮೇಯ್ನ್ ಆಗಿ ಅವರು ಊಟ ತಿಂಡಿ ಮಾಡಿದ ಮೇಲೇ ಅವರ ದೇಹದಲ್ಲಿ ಶುಗರ್ ಲೆವೆಲ್ಸ್ ಹೆಚ್ಚಾಗ್ತಾ ಇರೋದು. ಸೊ ಹಾಗಾಗಿ ಊಟ ತಿಂಡಿಯಲ್ಲಿ ಅವರು ಪಥ್ಯ ಮಾಡಬೇಕಾಯ್ತಂದರೆ ಸಿಹಿ ಪದಾರ್ಥಗಳನ್ನು ತಿನ್ನೋದನ್ನು ನಿಲ್ಲಿಸಬೇಕು, ಸಕ್ಕರೆಯನ್ನು ಬಳಸಬಾರ್ದು, ಮತ್ತು ಅತಿ ಹೆಚ್ಚು ಸಿಹಿ ಇರುವಂಥ ಫ್ರೂಟ್ಸ್ ಕೂಡ ತಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕು. ಅಂದರೆ ಮಾವಿನ ಹಣ್ಣು, ಕಲ್ಲಂಗಡಿ ಹಣ್ಣು, ಸಪೋಟ ಈ ಥರದ್ದು. ಅದರ ಬದಲಿಗೆ ಆ್ಯಪಲ್, ಆರೆಂಜ್, ಮೋಸಂಬಿ, ಕಿವಿ ಫ್ರೂಟ್ ಆಗಿರ್ಬೋದು, ಅವಕಾಡೋ ಈ ಥರದ್ರಲ್ಲಾದರೆ ಸಕ್ಕರೆ ಅಂಶ ಕಡಿಮೆ ಇರುತ್ತೆ. ಸೊ ಅಂಥದ್ದು ಯಾವುದಾದ್ರೂ ಫ್ರೂಟ್ಸ್ ತಗೊಳ್ಬೋದು. ಮತ್ತು ಡ್ರೈ ಫ್ರೂಟ್ಸ್ ಕೂಡ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ತರಕಾರಿ ಹೆಚ್ಚಾಗಿ ತಿನ್ನಬೇಕು. ಮತ್ತು ಈ ವೈಟ್ ರೈಸ್, ಅನ್ನ ಊಟ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿ ಅದರ ಬದಲಿಗೆ ರವೆ, ರಾಗಿ ಇಲ್ಲ ಗೋಧಿಯಿಂದ ಮಾಡಿದ ದೋಸೆ ಇಲ್ಲ ಚಪಾತಿ, ರೊಟ್ಟಿ ಆ ಥರದ್ದನ್ನು ತಿಂದರೆ ಒಳ್ಳೇದಿರುತ್ತೆ. ಆ ಮೂರೊತ್ತು ಏನು ಊಟ ಮಾಡೋ ಪ್ರಮಾಣ ಇದೆಯಲ್ಲ ಅದನ್ನು ಅವರು ಡಿವೈಡ್ ಮಾಡಿ 3 ಹೊತ್ತು ತಿನ್ನೋದನ್ನು 5 ಇಲ್ಲ 6 ಹೊತ್ತಾಗಿ ತಿನ್ಬೋದು. ಅಂದರೆ 2-3 ಗಂಟೆಯ ವ್ಯತ್ಯಾಸದಲ್ಲಿ ಸ್ವಲ್ಪ ಸ್ವಲ್ಪ ಹಾಗೆ. ಸೊ ಒಂದೇ ಸಲ ನಮ್ಮ ದೇಹದಲ್ಲಿ ಶುಗರ್ ಹೆಚ್ಚಾಗೋದ್ರ ಬದಲು ಅದು ಸಮನಾಗಿ ಮೇಂಟೈನ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ದಿನ ಊಟ ತಿಂಡಿ ಆದ ಮೇಲೆ ಬೆಳಗ್ಗೆ ಮತ್ತೆ ಸಂಜೆ ಅರ್ಧ ಗಂಟೆ ನಡೆಯೋದಾಗಿರ್ಬೋದು, ಲಘುವಾಗಿ ಅವರು ವ್ಯಾಯಾಮ ಮಾಡೋದಾದ್ರೂ ಅವರಿಗೆ ಯಾವುದು ಸೂಕ್ತ ಅನ್ಸುತ್ತೋ ಆ ಕ್ರಮನ ಅವರು ಅಳವಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ನಾವು ಈ ರೀತಿ ಈಗ ಶುಗರ್ ಲೆವೆಲ್ಸ್ ಇದ್ದವರಲ್ಲಿ ಒಂದ್ 2 ವಾರ ಅವರಿಗೆ ಈ ಆಹಾರ ಪದ್ಧತಿ ಮತ್ತು ವ್ಯಾಯಾಮ ಮಾಡಿ 2 ವಾರ ಬಿಟ್ಟು ಮತ್ತೆ ಶುಗರ್ಸ್ ಚೆಕ್ ಮಾಡಿಸ್ತೇವೆ. ಅಂದರೆ ಖಾಲಿ ಹೊಟ್ಟೆದು ಫಾಸ್ಟಿಂಗ್ ಶುಗರ್ಸ್ ಮತ್ತೆ ತಿಂಡಿ ತಿಂದ 2 ಅವರ್ಸ್ ಕಳೆದು ಪೋಸ್ಟ್ ಪ್ರಾಂಡಿಯಲ್ ಅಂತ ಹೇಳ್ತೇವೆ. ಆಗ ಶುಗರ್ ಚೆಕ್ ಮಾಡಿ ನೋಡ್ಬೋದು. ಆಗ ಫಾಸ್ಟಿಂಗ್ ಬ್ಲಡ್ ಶುಗರ್ ಅವ್ರದ್ದು 95ರಿಂದ ಒಳಗಿರಬೇಕು, ತಿಂಡಿ ಆದಮೇಲಿಂದ 120ಕ್ಕಿಂತ ಒಳಗಿರಬೇಕು. ಸೊ ಆಗ ಇದ್ದಾಗ ಅವರ ಕಂಟ್ರೋಲಲ್ಲಿ ಇದೆ ಅಂತ ಹೇಳಿ. ಸೊ ಅವರು ಇದೇ ಆಹಾರ ಶೈಲಿ, ಜೀವನ ಶೈಲಿ ಏನು ಬದಲಾಯಿಸ್ಕೊಂಡಿದ್ದಾರೋ ಇದನ್ನೇ ಪ್ರೆಗ್ನೆನ್ಸಿ ಫುಲ್ ಕಂಟಿನ್ಯೂ ಮಾಡಿದ್ರೆ ಯಾವುದೇ ರೀತಿಯಾದಂಥ ತಾಯಿಗಾಗಲಿ ಮಗುವಿಗಾಗಲಿ ಯಾವುದೇ ಪರಿಣಾಮ ಉಂಟಾಗೋದಿಲ್ಲ. ಸಪೋಸ್ ಅವರಿಗೆ ಇದು ಶುಗರ್ ಲೆವೆಲ್ಸ್ ಇಷ್ಟೆಲ್ಲ ಮಾಡಿನೂ ಕಂಟ್ರೋಲ್ ಬರಲಿಲ್ಲ ಅಂತಂದರೆ ಅದನ್ನು ನಿಯಂತ್ರಿಸಲಿಕ್ಕೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು ಅಥವಾ ಇನ್ಸುಲಿನ್ ಇಂಜೆಕ್ಷನ್ ಫಾರ್ಮಲ್ಲಿರುತ್ತೆ. ಸೊ ಇನ್ಸುಲಿನ್ ಕೊಡಬೇಕಾಗಿ ಬರ್ಬೋದು. ಈ ಇನ್ಸುಲಿನ್ ಸ್ಟಾರ್ಟ್ ಮಾಡಬೇಕಾಯ್ತು ಅಂತ ಅಂದರೆ ಅದಕ್ಕೆ ಗಾಬರಿ ಆಗೋದು ಬೇಡ, ಅದರಿಂದಾಗಿ ಮಗುವಿಗೆ ಏನು ತೊಂದರೆ ಆಗೋದಿಲ್ಲ. ಇಲ್ಲ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದನೂ ಸಹ ಅವರ ಶುಗರ್ ಲೆವೆಲ್ಸನ್ನು ನಿಯಂತ್ರಿಸುತ್ತೆ ಹೊರತು ಯಾವುದೇ ರೀತಿಯ ತಾಯಿಗೆ ಅಥವಾ ಮಗುವಿಗೆ ಬೇರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ.
ಡಾಕ್ಟರ್, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದರೆ, ಹೇಗೋ ಈ ಮಧುಮೇಹ ಗರ್ಭಾವಸ್ಥೆಯಲ್ಲಿ ಬಂದಿರೋದಲ್ವಾ, ಅದೇ ಬೇರೆ ಗರ್ಭಧಾರಣೆಯ ಲಕ್ಷಣಗಳ ಥರ ಇದು ಕೂಡ ಹೆರಿಗೆ ಆದ ನಂತರ ಹೋಗ್ಬಿಡತ್ತೆ ಅನ್ನೋದು, ಇದು ಹೌದಾ? ಇದಕ್ಕೆ ನೀವೇನು ಹೇಳ್ತೀರಿ?
ಈಗ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಏನು ಹೇಳಿದೆ, ಅದಾದರೆ ಅದು ಪ್ರೆಗ್ನೆನ್ಸಿ ರಿಲೇಟೆಡ್ ಮಾತ್ರ ಇರೋದ್ರಿಂದ ಹೆರಿಗೆ ಆದ ನಂತರ ಅವರ ಶುಗರ್ ಲೆವೆಲ್ಸ್ ನಾರ್ಮಲ್ ಆಗೋದು ಸಾಮಾನ್ಯ. ಸೊ ಹಾಗಾಗಿ ಯಾವುದೇ ರೀತಿಯಾದ ಈಗ ಇನ್ಸುಲಿನ್ ತಗೊಳ್ತಿದ್ರು ಅಥವಾ ಟ್ಯಾಬ್ಲೆಟ್ ಶುರು ಮಾಡಿದ್ವಿ ಅವ್ರಿಗೆ ಪ್ರೆಗ್ನೆನ್ಸಿಲಿ ಅಂದರೆ ಡೆಲಿವರಿ ಆದಮೇಲೆ ಅವರಿಗೆ ಅದರ ಅವಶ್ಯ ಬರೋದಿಲ್ಲ. ಸೊ ಈಗ ಅವರಿಗೆ ಆಯ್ತಪ್ಪ, ಇದು ಪ್ರೆಗ್ನೆನ್ಸಿಯಲ್ಲಿ ಮಾತ್ರ ಬಂದಿದೆ, ಮುಂದೆ ನಮ್ಗೆ ಇದರಿಂದ ಏನೂ ತೊಂದರೆನೇ ಆಗೋದಿಲ್ಲ ಅನ್ನೋದು ಇಲ್ಲ. ಸೊ ಹಾಗಾಗಿ ಅವರು ಈಗ ಡೆಲಿವರಿ ಆಗಿ ಹೋದ ಮೇಲೆ ಒಂದು 6 ವಾರಗಳ ನಂತರ ಮತ್ತೊಂದ್ಸಲ ಶುಗರ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಒಂದು 50% ಮಹಿಳೆಯರಲ್ಲಿ ಈ ಏನು ಜೆಸ್ಟೇಷನಲ್ ಡಯಾಬಿಟಿಸ್ ಬಂದಿರುತ್ತಲ್ಲ, ಪ್ರೆಗ್ನೆನ್ಸಿಯಲ್ಲಿ ಅವರಿಗೆ ಶುಗರ್ ಲೆವೆಲ್ಸ್ ಹೆಚ್ಚಾಗಿರುತ್ತಲ್ಲ, ಅಂಥವರಲ್ಲಿ 50% ಮಹಿಳೆಯರು ಮುಂದೆ ಅವರಿಗೆ ಮಧುಮೇಹ ಬರೋ ಸಾಧ್ಯತೆಗಳು ಇರುತ್ತೆ.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದರೆ, ಈ ಗರ್ಭಾವಸ್ಥೆಯಲ್ಲಿ ಉಂಟಾಗುವ ಮಧುಮೇಹವನ್ನು ತಡೆಗಟ್ಟಬಹುದಾ?
ಗರ್ಭಾವಸ್ಥೆಯಲ್ಲಿ ಉಂಟಾಗುವ ಮಧುಮೇಹನ ಹೇಗೆ ತಡೆಗಟ್ಟಬಹುದು ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅದರಲ್ಲಿ ಈಗ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಒಬಿಸಿಟಿ ಇದ್ರು ಅಂತ ಅಂದರೆ ಅವರು ಪ್ರೆಗ್ನೆನ್ಸಿ ಆಗುವ ಮುಂಚೆನೆ ತಮ್ಮ ತೂಕನ ಕಡಿಮೆ ಮಾಡ್ಕೊಬೇಕು. ಅದರಿಂದಾಗಿ ಗರ್ಭಾವಸ್ಥೆಯಲ್ಲಿ ಅವರಿಗೆ ಶುಗರ್ ಬರೋದನ್ನ ನಾವು ತಡಿಬಹುದು. ಒಂದು ಅವರ ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ಳೋದ್ರಿಂದ ಮುಂಚೆಯಿಂದನೇ ಅವರು ಯಾವುದರಿಂದ ನಮಗೆ ಶುಗರ್ ಲೆವೆಲ್ಸ್ ಹೆಚ್ಚಾಗ್ಬೋದು ಅಂಥದ್ದು ಆಹಾರಗಳನ್ನು ತಿಂದೇ ಇರೋದು ಮತ್ತೆ ವ್ಯಾಯಾಮ ಮಾಡೋದು, ಇದರಿಂದ ನಾವು ಗರ್ಭಾವಸ್ಥೆಯಲ್ಲಿ ಡಯಾಬಿಟಿಸ್ ಬರೋದನ್ನ ತಡಿಬಹುದು.
ಸರಿ, ಡಾಕ್ಟರ್ ಭವ್ಯ ಹೆಚ್ಚು ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಗರ್ಭಾವಸ್ಥೆಯಲ್ಲಿ ಕಂಡುಬರುವ ಮಧುಮೇಹದ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you.
ಇದುವರೆಗೂ ಗರ್ಭಾವಸ್ಥೆಯಲ್ಲಿನ ಮಧುಮೇಹ ಈ ಸಮಸ್ಯೆಯ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾದ ಡಾ ಭವ್ಯ HU ಇವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.